ಮಕ್ಕಳಿದ್ರ ಹಸೇನಿ ಹುಸೇನಿ.
ಹೌದು, ಇಬ್ರು ಇದ್ರಲ್ಲ.
ಎರಡು ಮಕ್ಕಳನ್ನ ಓದ ಅವ್ರ ಮನ್ಯಾರ ಸಾವ್ಕಾರ ಮನ್ಯಾಗ ಒತ್ತಿ ಇಟ್ಟ.
ಹಾ.
ಏನಂತ ಹೇಳಿ?
ಏನಂತ ತಂಗಿ?
ಸೂರ್ಯ ತಾಯಿ ಹೊಟ್ಯಾಗ ಹೋಗೋದ್ರೊಳಗಾಗಿ ಈ ದುಡ್ಡು ತಂದು ನಿನಗೆ ಕೊಡ್ತನು, ನನ್ನ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತನು.
ಹೌದಲ್ಲ.
ಸಾವ್ಕಾರ ಅಂದ್ರು.
ಅಂದಾಗ
ದೇವ್ರ ದೇವ್ರ ಅಂತ ದೆವ್ವ ಬಡದ.
ಬರತೇನೋ. ಹೌದಲ್ಲ.
ಏ ದೇವರ ಇರವದು
ಯಾವ ಊರ?
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತಿ ತಮ್ಮ ಅಂತಾರ ಮ್ಯಾಲ ಜಂತಾರ ಇದ್ರ ತಾನ್.
ನಿಮ್ಮ ಊರಿಗೆ ಎಷ್ಟ ಐತೆ ತಮ್ಮ ಅಂತ ಮ್ಯಾಲ ಜಂತ ಇದರ ತಂದಾರ ಹಾಗೆ ಆಗ ಹಾಗೆ ಆಗ
ಏ ಅವನ ಊರಿಗೆ ಮತ್ತ ನಿಮ್ಮ ಎಷ್ಟ ಐತೋ ಕಾಕ ಅಂತಾರ ಜಂತಾರ ಮತ್ತ.
ನಿಮ್ಮ ಊರಿಗೆ ಎಷ್ಟ ಐತೆ ತಮ್ಮ ಅಂತ ಮ್ಯಾಲ ಜಂತ ಇದರ ತಂದಾರ ಹಾಗೆ ಆಗ ಹಾಗೆ ಆಗ.
ಆರು ಶಾಸ್ತ್ರ 18 ಪುರಾಣ.
ಪುರಾಣ ಎಲ್ಲ ಏನಂತ ಹೇಳ್ತಾರೆ?
ಏ ಕೂಗತಾವ್ರಿ ದೇವ.
ವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಸಿಗಲಾರ್ಕ ಸತ್ತಾರ ತಾರ ಮನಿಗೆ.
ಶಾಸ್ತ್ರ ಓದಿದ ದೇವರ ಸಿಗಲಾರ್ದ ಸತ್ತ ಕೋತ ಹತ್ತ ಮನೆಗೆ ಹೋಗ್ಯಾರ. ಹಾಗೆ ಆಗ ಹಾಗೆ ಆಗ.
ಏ ಒದರಿ ಒದರಿ ವೇದ ಶಾಸ್ತ್ರ ದೇವರ ಸಿಗಲಾರ್ಕ ಸತ್ತಾರ ತಾರ ಮನಿಗೆ.
ಶಾಸ್ತ್ರ ಓದಿದ್ರ ದೇವರ ಸಿಗಲಾರ್ದ ಸತ್ತ ಕೋತ ಹತ್ತ ಮನೆಗೆ ಹೋಗ್ಯಾರ. ಹಾಗೆ ಆಗ ಹಾಗೆ ಆಗ.
ನಿಮ್ಮ ದೇವರಿದ್ದರ ಎಲ್ಲಿ?
ಅದನ ತೋರೇಸೋ ತೋರೆ ನಮಗ ತೋರೇಸೋ. ಆ
ನಿಮ್ಮನ ಕಲಿಸಿದ ಗುರವಿನ ಕಳಿಸು.
ಕಾಯಸೋ ಹಾಗೆ ಆಗ ಹಾಗೆ ಆಗ.
ಆ ದೇವ್ರ ತೋರ್ಸುತನ ಒಪ್ಪೋದಿ.
ಒಪ್ಪುದಿಲ್ಲ ನನ್ನ ಮನಸ್ಸು, ನನ್ನ ಮನಸ್ಸು ಒಪ್ಪುದಿಲ್ಲ ಮನಸ್ಸು. ಆ
ಈ ಪ್ರಶ್ನೆ ತಿಳಿದರೇನೋ ಕನಸು.
ಕನಸು ಹಾಗೆ ಆಗ ಹಾಗೆ ಆಗ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ನಮಸ್ಕಾರ ರೀ ಸಾಹೇಬ್ರಿಗೆ.
ಹಾ, ಈಗೇನ್ ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರ ಅಜ್ಜ?
ದೇವ್ರ ದೇವ್ರ ಅಂತ ಬಾಯಿ ಮಾಡ್ತಿ ಕಾಕ, ಎಲ್ಲಿ ಅದಾನ ನಿನ್ನ ದೇವರ?
ಹೌದವ.
ಆ ದೇವರ ಊರಿಗೆ ಮತ್ತ ಮದರಿ ಊರಿಗೆ ಎಷ್ಟು ಕಿಲೋಮೀಟರ್ ಮ್ಯಾಲ ಅಂತರ ಮ್ಯಾಲ ಅದಾನವ ಭಗವಂತ?
ಹಾ. ಎಷ್ಟ? ಹಾ, ನಿನ್ನ ದೇವರ ಹೇಳಪ್ಪ.
ಯಾಕಂದ್ರೆ ಮದರಿದಿಂದ ಸಂಕ ಗ್ರಾಮಕ್ಕೆ ಬರ್ಬೇಕಾದ್ರೆ ಇಷ್ಟ ಕಿಲೋಮೀಟರ್ ಐತ್ರಿ ಅಂತ ಹೇಳಿ ಕಿಸಿಂದ ಕಿಲೋಮೀಟರ್ ಲೆಕ್ಕ ಹೇಳ್ತೀವಿ ನಾವು.
ಏನಾಯ್ತು? ಹೌದಲ್ಲ.
ಹಂಗ ಆ ಪರಮಾತ್ಮನ ಊರಿಗೆ ಮತ್ತ ನಿಮ್ಮ ಮದರಿ ಊರಿಗೆ
ಹಾ. ಸಂತದ ಊರಿಗೆ ಎಷ್ಟು ದೂರ ಐತಿ?
ಎಷ್ಟು ದೂರ ಐತಿ, ಎಷ್ಟು ಕಿಲೋಮೀಟರ್ ಮ್ಯಾಲ ಅದಾನವ?
ಹೌದವ.
ಏನು 1000 ಕಿಲೋಮೀಟರ್ ಮ್ಯಾಲ ಅದಾನೋ, ಏನು 200 ಕಿಲೋಮೀಟರ್ ಮ್ಯಾಲ ಅದಾನೋ, ಏನ್ ಅಲ್ಲೇ ಬಾಗಪ್ಪ ನಿಮ್ಮ ಮನಿ ದಂಡ್ಯಾಗ ಅದಾನೋ, ಎಲ್ಲಿದಾನವ ದೇವ್ರ?
ಹಾ. ಹೌದು. ಕರೆ ಐತಲ್ಲ.
ಮತ್ತ ಅದಕ್ಕೆ ಹೇಳ್ತಾರ.
ಹಾ. ಏನಂತ ಹೇಳ್ತಾರ ತಂಗಿ?
ಈಗ ನೋಡ್ರಿ, ನಮ್ಮ ಬಾಗಪ್ಪಾಜ ಕೇಳಿದ ತಕ್ಷಣ ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ನಮ್ಮ ಗುರುಗಳು?
ನಂದು ಸಿಂದಗಿ ತಾಲೂಕ ರೀ, ಬಿಜಾಪುರ ಜಿಲ್ಲಾ ರೀ, ಮದ್ರಿ ನನ್ನ ಊರ ನಿಮ್ಮ ಗಂಡ ಹಾಡೋರ್ಗೆ ಹೆಂಗ ತಾಲೂಕ ಜಿಲ್ಲಾ ಊರ ಐತಲ್ಲ, ಆ ಪರಮಾತ್ಮನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಠಿಕಾಣ ಯಾವ್ದು?
ಹಾ. ಅಂತ ಹೇಳ್ತಾರಲ್ಲ. ಐತ್ರಲ್ಲ. ಹೌದು ಹೌದು ಯವ್ವ.
ಎಲ್ಲಿರ್ತಾನವ?
ಎಲ್ಲಿರ್ತಾನವ?
ಎಲ್ಲಿರ್ತಾನ, ಏನು ಉಣ್ತಾನ, ಏನು ತಿತ್ತಾನ, ಮೈ ಮೇಲದು ಅರಿವಿ ಹಾಕೋತಾನೋ ಏನ ಹಂಗ ತಿರುಗುತ್ತಾನೋ?
ಹಾ. ಕರೆ ಐತಿ.
ನಮ್ಮ ಕಣ್ಣಿಗೆ ಕಾಣ್ಲಕ್ಕಾಗಿರೇಪ.
ಹಾ, ಏನಾಗೈತಿ?
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳ್ರಿ ನೀವು ಗಂಡ ಹಾಡೋರು.
ಹೇಳ್ಯಾರಿ.
ಆ ಬಾಗಪ್ಪ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಭಗವಂತ ಪರಮಾತ್ಮ ಅಂತ ಹೇಳ್ತೀರಿ ಅಂದ್ರ ಯಾರಿಗೇನು ಕೊಟ್ಟರ್ ನೀವ?
ಹೇಳ್ಯಾರ್ಲೆ. ಹೌದಲ್ಲ. ಏನು ಕೊಡುದು ಆಗಿಲ್ಲ.
ಕೊಡ್ಲಾಕ ನಿಮ್ಮ ಹತ್ಯಾಕ ಐತಿ ಏನ?
ಏನೂ ಇಲ್ಲ, ಕೈ ಇಲ್ಲ, ಕಾಲಿಲ್ಲ, ಏನೂ ಇಲ್ಲ.
ಅಲ್ಲ, ನಿಮಗ ಮೈ ಮೇಲೆ ಹಾಕೊಲಕ್ ಒಂದ್ ಬಟ್ ಅರಿವಿಲ್ಲ, ಸರದ ಕೂತನಂದ್ರ ಏನ ಜಾಗ ಇಲ್ಲ, ಕೊಳ್ಳಾಗ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಮೈ ಎಲ್ಲ ಬೂದಿ ಬಡ್ಕೊಂಡ, ಕೊಳ್ಳಾಗ ಒಂದು ಹಾವ ಸುತ್ತಕೊಂಡ, ಮೈ ಮ್ಯಾಲ ಒಂದು ಹುಲಿ ಚರ್ಮ ಸುತ್ತಕೊಂಡ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ಕೂತೈತಿ ಅದ ಪರಮಾತ್ಮ.
ಇಲ್ಲ. ಜಾಗನೂ ಇಲ್ಲ. ಹೌದಲ್ಲ. ಹಾ. ಹೌದು. ಸುತ್ಕೊಂಡ.
ನನಗೇನು ಕೊಡ್ತಾನೆಪ್ಪ ಇವ್ ಪರಮಾತ್ಮ?
ಏ, ಅಲ್ಲೇನು ಕೊಡ್ತಾನ? ಅವಂಗ ಜಾಗಿಲ್ಲ.
ಕೊಡೋದಾಗದ ನಿಮ್ಮದಲ್ಲ, ಕೊಡೋದಾಗದ ನಂದ, ಬೇಡೋದಾಗದ ನಿಮ್ಮ ಗಂಡ ಹಾಡೋರ್ದ.
ಅಲ್ರಿ. ಹಾ. ಈ ಪರಮಾತ್ಮನ ಬೇಡ್ಕೊಳ್ಳೋದು.
ಹೆಂಗ?
ಹೆಂಗ್ರಿ?
ಸದಾ ಕಣ್ಣಿ ಕಾಣ್ತತಿ ಈಗ.
ಕಾಣಿಸತ್ರಲ್ಲ.
ಸಾಕ್ಷಾತ್ ನಿಮ್ಮ ಪರಮಾತ್ಮ ಕೈಯಾಗ ಕಪಾಲಿ ಹಿಡ್ಕೊಂಡ ಜಗಕ್ಕ ಎಲ್ಲರಿಗೆ ಅನ್ನ ನೀಡ ಅಂತ ಭಗವಂತ ಸ್ವತಃ ಪರಮಾತ್ಮ ನನ್ನ ಮನಿ ಅಂಗಳಾಗ ಬಂದ ಕೈಯಾಗ ಕಪಾಲಿ ಹಿಡ್ಕೊಂಡ ಭಿಕ್ಷಾಂದಿ ಅಂತೇಳಿ ಅನ್ನ ಬೇಡ್ಲಕ್ಕ ನಿತ್ತಾನ.
ಹಾ, ಕಪಾಲಿ ಹಿಡ್ಕೊಂಡು ಹಾ, ನೀನು ಪರಮಾತ್ಮ. ಹಾ. ಬಂದಾನಲ್ಲ ಅನ್ನಪೂರ್ಣನ ಮನೆಗೆ.
ಜಗಕ್ಕ ಎಲ್ಲ ಅನ್ನ ಹಾಕವ್ ನೀ ಹಸದ ಕೂತಾಗ ಅನ್ನ ಹಾಕಕ್ಕೆ ನಾ ಅಂದ್ರ ಜಗದಾಗ ನಾ ದೊಡ್ಡಕ್ಕಿ.
ನೀ. ಕರೀತವ. ಏ ತಾಯಿ ದೊಡ್ಡಾಗಿರ್ಲ.
ಬಾಗಪ್ಪಾಜ ನಿಮ್ಮ ಕೆಲಸ ಇಲ್ರಿಪ್ಪ.
ಇಲ್ಲಿ ಇಲ್ರಿ ಅಪ್ಪ.
ಅದಕ್ಕೆ ಅವರು ಶಾನೆ ಬಾಳ ಅದಾರಿ, ಬಾಳ್ ಬಾಳ ಹೇಳತ್ಯಾರ.
ಶಾಣ್ಯರು. ಹೌದ್ರಿ.
ಮೌಲಾಲಿ ಶರಣ ಆಗಿ ಬಂದವ್ ನೀನ, ಮುಣಿಗಿದಂತ ಸೂರ್ಯನ ಎಬಸ್ಲಾಕ ಆಧಾರ ಕೊಟ್ಟಾವ್ ನೀನ ಅಂತ ಹೇಳತ್ಯಾರ.
ಹಾ. ಆ, ಹೇಳ್ಯಾರಿ.
ಏನ್ ದೇವ್ರಾಗ್ತೀರಿ ನೀವು ಮೌಲಾಲಿ ಶರಣ ಕಾಕ? ಮೌಲಾಲಿ ಶರಣ ಸುದ್ದಿ ಹೇಳತ್ತೀರಿ.
ಹಾ.
ಮೌಲಾಲಿ ಶರಣ ಊರೆಲ್ಲ ತಿರುಗಿದ್ರ ಬರೇ ಒಂದು 200 ರೂಪಾಯಿ ಸಿಗುವಲ್ದಾಗಿದ್ದು ಹೊಳ್ಳಿ.
ಹೌದು ಹೌದಲ್ಲ, ದುಡ್ಡು ಸೋಲು ಸೋಲಾಗಿದ್ದು.
ದುಡ್ಡಿನ ಸಂಬಂಧ ಹೋದ ಒಂದು ಸಾವುಕಾರನ ಮನ್ಯಾಗ ತನ್ನ ಮಕ್ಕಳಿದ್ರ ಹಸೇನಿ ಹುಸೇನಿ.
ಹೌದು, ಇಬ್ರು ಇದ್ರಲ್ಲ.
ಎರಡು ಮಕ್ಕಳನ್ನ ಹೋದ ಅವ್ರ ಮನ್ಯಾರ ಸಾವುಕಾರನ ಮನ್ಯಾಗ ಒತ್ತಿ ಇಟ್ಟ.
ಹಾ.
ಏನಂತ ಹೇಳಿ?
ಏನಂತ ತಂಗಿ?
ಸೂರ್ಯ ತಾಯಿ ಹೊಟ್ಯಾಗ ಹೋಗೋದ್ರೊಳಗಾಗಿ ಈ ದುಡ್ಡು ತಂದು ನಿನಗೆ ಕೊಡ್ತನು, ನನ್ನ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತನು.
ಹೌದಲ್ಲ.
ಸಾವುಕಾರ ಅಂದ್ರು.
ಅಂದಾಗ
ತಾಯಿ ಹೊಟ್ಯಾಗ ಸೂರ್ಯ ಹೋಗೋದ್ರೊಳಗಾಗಿ ನನ್ನ ದುಡ್ಡು ಕೊಟ್ಟು ನನಗ ಮಕ್ಕಳನ್ನ ಬಿಡಿಸ್ಕೊಂಡು ಹೋದಿಯಾವು ನಿನ್ನು.
ಹೌದಾ? ಖರೆ ಐತಲ್ಲ.
ಜರ್ಕರ್ ನನ್ನ ರೊಕ್ಕ ತಾಯಿ ಹೊಟ್ಯಾಗ ಸೂರ್ಯ ಹೋದ, ಆ ಮಕ್ಕಳು ನಿನ್ನು ಅಲ್ಲ, ಮರ್ತು ಬಿಡು ನೀ ಶರಣ ಅಂದ.
ಹಾ. ಹೌದು ಹೌದೇವ.
ಸಾವುಕಾರ.
ಹೌದಲ್ಲ.
ಇಟ್ಟಂದದಕ್ಕಾಗಿ ಊರೆಲ್ಲ ತಿರುಗಾಡ್ರು, ರೊಕ್ಕ ಸಿಗಲಿಲ್ರಿ ಮೌಲಾಲಿ ಶರಣರ ಕೈಯಾಗ.
ಸಿಗಲಿಲ್ಲವ.
ಸಿಗದಕ್ಕಾಗಿ ಮನ್ಯಾಗ ಬಂದು ಹೆಂಡತಿ ಮುಂದೆ ಹೇಳ್ತಾರ.
ಏನಂತ ಹೇಳ್ತಾಳ ತಾಯಿ ಮುಂದೆ?
ಯಾರ? ಬೀಬಿ ಫಾತಿಮಾನ್ ಮುಂದೆ.
ಹೌದಲ್ಲ.
ದುಡ್ಡರೇ ತಗೊಂಡು ಬಂದನಿ, ಸಾವುಕಾರಿಗೆ ಹೇಳಿನಿ, ತಾಯಿ ಹೊಟ್ಯಾಗ ಸೂರ್ಯ ಹೋಗುತ್ತಡ ಇಲ್ದನ ಹೋಗಿ ಅಲ್ಲಿ ರೊಕ್ಕ ಕೊಡ್ಬೇಕಾಗೈತಿ.
ಹಾ. ಹೌದು.
ಕೊಟ್ರ ಆಟ ಮಕ್ಕಳು ನಿನ್ನೂ ಅಂದಾನ.
ಹೌದಲ್ಲ.
ಇಲ್ಲಿಕ ಕೊಡಂಗಿಲ್ಲ ಅಂದಾನ.
ಅಂದಾಗ
ಅವಾಗ ದುಃಖ ಮಾಡಿ ಹೇಳ್ತಾಳೆ ನನ್ನ ತಾಯಿ ಬೀಬಿ ಫಾತಿಮಾ.
ಹೌದು ಹೌದವ.
9 ತಿಂಗಳ ಜೋಪಾನ ಜತನ ಮಾಡಿ ತನ್ನ ಹೊಟ್ಟೆ ಒಳಗೆ ಇಟ್ಟುಕೊಂಡ.
ಹಾ.
ನೂರಾರು ತರ ಕಷ್ಟ ಬಂದ್ರು, ಎಂತ ಕಷ್ಟ ಬಂದ್ರು ಮಕ್ಕಳನ್ನ ಬಿಟ್ಟು ಕೊಟ್ಟಿಲ್ಲ.
ಹೌದಲ್ಲ.
ಬರೇ 200 ರೂಪಾಯಿ ಸಂಬಂಧ ಮಕ್ಕಳ ಓದು ಒತ್ತಿ ಹೋಗದು ಬಂದಿಲ್ಲಪ್ಪ.
ಹಾ.
ಹೆಂಗ ಅದೆಂತ ಅಪ್ಪನಿ ಅಂದಳಕೆ.
ಅಂದಾಗ ಏನ್ ಮಾಡ್ತಾರೆ ಮೌಲಾಲಿ ಶರಣರು?
ಅವಾಗ ದುಃಖ ಮಾಡಿ ಅಳುವಾಗ ಆಕೆ ಕಣ್ಣಾಗಿನ ಎರಡು ಹನಿ ನೀರು ಹೋಗಿ ಕೈಯಾಗ ಮುತ್ತಾಗಿ ಬಂದು.
ತಾಯಿ ಅಳು ಅಳು. ಹೌದು ಹೌದು
ನಾವು ಕಣ್ಣ ನೀರು ತೆಗೆದು ಮುತ್ತು ಮಾಡಿ ನಿಮ್ಮ ಕೈಯಾಗ ಕೊಟ್ಟಾಗ ನೀವು ಬಿಡಿಸ್ಕೊಂಡು ಬಂದರಿ ಹೋಗಿ.
ಅವು ಎರಡು ಮಕ್ಕಳು ಬಿಡ್ಸ್ಕೊಂಡ್ ಬಿಡ್ಸ್ಕೊಂಡ್ ಬಂದಾರ.
ಮತ್ತ ಊರೆಲ್ಲ ತಿರುಗಾಡ್ರ 200 ರೂಪಾಯಿ ಕೊಟ್ಟಿದ್ದಿಲ್ಲ ಬಾಗಪ್ಪಜ.
ಹಾ, ನಿಮಗ.
ಮೌಲಾಲಿ ಶರಣ್ ಹೆಂಗ ದೊಡ್ಡವ್ರಾಗ್ತಾರ್ರಿ?
ಏ, ದೊಡ್ಡವ್ರು ಇಲ್ಲ ಅವ್ರು.
ಮೌಲಾಲಿ ಶರಣ್ ಹಿಂಗ ಮಕ್ಕಳ ಬಿಡಿಸ್ಕೊಂಡು ಬರ್ಲಾಕ ಹಾದಿ ಮಾಡಿ ಕೊಟ್ಟಕಿನ್ನ.
ಏ, ನಾವರ್ಲೆ.
ಅಂದ್ರ ನಾ ದೊಡ್ಡಕಿ.
ಏ, ತಾಯಿ ದೊಡ್ಡಕಿ.
ಹಾ.
ಹೌದು.
ಮನ್ಯಾಗ ಬೀಬಿ ಫಾತಿಮಾ ಇದ್ದಳು.
ಹಾ.
ಬಿಡಿಸ್ಕೊಂಡು ಬರ್ಲಾಕ ಹೋದ್ರಿ.
ಹೌದು.
ಮತ್ ಕೈಯಾರ ರೊಕ್ಕ ಇರ್ಲಿಕ್ಕ ಏನು ಕೊಡ್ತಿದ್ರಿ ಸಾವ್ಕಾರಗ?
ಏನ್ ಕೊಡ್ಲಾಕ್ ಬರುದಿಲ್ಲ ಹಂಗ.
ಇದು ಮೌಲಾಲಿ ಶರಣದಾಗದಾತ.
ಹೌದು, ಆಯ್ತ್ರಲ್ಲ.
ಇನ್ನೊಂದು ಮಾತು ಹೇಳ್ಯಾರಿ.
ಮತ್ ಯಾವ ಮಾತ್ರಿ?
ಯಾವ ಮಕ್ಕಾ ಪಟ್ಟಣದೊಳಗ ಕಾದರ್ ಲಿಂಗಾಗಿ ಉಳ್ದಾವನು ನೀನೆ.
ಹೌದಾ?
ಜಗ ಎಲ್ಲ ಅಡಕಾಗೈತಿ ಲಿಂಗದೊಳಗ.
ಹಾ, ಅಡಕಾಗೈತೆ ಅಂತ ಹೇಳ್ಯಾರಲ್ಲ.
ಜಗ ಎಲ್ಲ ಲಿಂಗದೊಳಗ ಅಡಕಾಗ್ಯದ.
ಹಾ.
ಲಿಂಗ ಎದ್ರಾಗ ಅಡಕಾಗೈತಿ?
ಬೇಕ್ರಲ್ಲ.
ಜಗ ಎಲ್ಲ ಲಿಂಗದಾಗ ಅಡಕಾಗೈತಿ.
ಆಗೈತಿ.
ಈ ಲಿಂಗ ಲಕ್ಷ್ಮಿ ಜಲಾರಿ ಒಳಗ ಅಡಕಾಗ್ಯದ.
ಖರೆ ಖರೆ ಐತಿವ.
ಕೆಳಗ ಯವನಿ ಆಕಾರ ಜಲಾರಿ ಐತ್ರಿ ಬಾಗಪ್ಪಜ್ಜ.
ಐತ್ರಿ.
ಹಿಡ್ಕೊಲಕ ಆಧಾರ ಐತಿ ಅನ್ನಂಟ್ಲಿ ಲಿಂಗ ಬಂದ ಅದ್ರ ಕೂತದ.
ಕೂತೈತಿ.
ಕೆಳಗ ಯವನಿ ಆಕಾರ ಜಲಾರಿ ಇರ್ಲಿಕ್ಕಂದ್ರನ ಹೊತ್ತುಕೊಂಡು ತಿರುಗು ಪಾಳಿ ಬರ್ತಿತ್ರಿ ಲಿಂಗ ತಗೊಂಡು ಹೆಗಲ ಮ್ಯಾಗ ಇಟ್ಟುಕೊಂಡ.
ಏನಾಗ್ತೈತ್ರಿ? ನಾಲ್ಕು ಮಂದಿ.
ಜಗ ಅದ್ರೊಳಗ ಅಡಕಾಗೈತಿ.
ಹೌದಲ್ಲ.
ಲಿಂಗ ಆ ಜಲಾರಿ ಒಳಗ ಅಡಕಾಗ್ಯದ.
ಖರೆ ಐತಿವ.
ಜಲಾರಿ ಅಂದ್ರ ಹೆಣ್ಣಿನ ಆಕಾರ ಐತಿ.
ಹೌದ್ ಹೌದ್ರಲ್ಲ.
ಅಲ್ಲಿ ಆದ್ರೂ ನನ್ನ ಪಾಲ ಐತಿ.
ಐತರಿ.
ನಡಿಲ್ರಿ ಸಣ್ಣಂಗಿ.
ನಡಿಲೇವ.